ಹಾಯ್ ಹಲೋ ನಮಸ್ತೆ, ನಾನು ರಾಜು ಅಷ್ಟೇ. ನೀವು ನೋಡ್ತಾ ಇದ್ದೀರಾ Centre Point Kannada YouTube channel. ಕೊನೆಗೂ ರಾಜ್ಯದಲ್ಲಿ ನಡೀತಾ ಇದ್ದಂಥ ರಾಜಕೀಯ ಕೋಲಾಹಲ ಇದೆಯಲ್ಲ, ಅಂದರೆ ಸಿ ಎಂ ಬದಲಾಗ್ತಾರಾ, ಸಿ ಎಂ ಬದಲಾಗಲ್ವಾ, ಸಿ ಎಂ ಬದಲಾದರೆ ಯಾರು ಸಿ ಎಂ ಆಗ್ತಾರೆ, ರಾಜ್ಯಾಧ್ಯಕ್ಷರ ಪಟ್ಟ ಬದಲಾಗತ್ತಾ, ರಾಜ್ಯಾಧ್ಯಕ್ಷರಾಗಿ ಇದ್ದಂಥ ಡಿ ಕೆ ಶಿವಕುಮಾರ್ ಅವರು ಬದಲಾದರೆ ಅವರ ಜಾಗದಲ್ಲಿ ಯಾರು ಕೂರ್ತಾರೆ, ಹೀಗೆ ಅನೇಕ ಗೊಂದಲಗಳು ಒಂದು ವಾರದಿಂದ ನಡೀತಾನಿತ್ತು. ಆ ಮಧ್ಯೆ ಗ್ಯಾರಂಟಿ ಯೋಜನೆಗಳ ಕೂಗೂರ, ಗ್ಯಾರಂಟಿ ಯೋಜನೆಗಳಿಗೆ ಸರಿಯಾಗಿ ಹಣ ಹಾಕ್ತಾ ಇಲ್ಲ ಸರ್ಕಾರ ಎನ್ನುವ ಕೂಗು ಕೂಡ ದೊಡ್ಡ ಮಟ್ಟದಲ್ಲಿತ್ತು. ಹಾಗಾಗಿ ಕೇಂದ್ರ ಹೈಕಮಾಂಡ್ ಇದ್ದಿಲ್ಲ, ಅಂದರೆ ಕಾಂಗ್ರೆಸ್ ಹೈಕಮಾಂಡ್ ಇದ್ದಿಲ್ಲ, ಅದು ನೇರವಾಗಿ ರಾಜ್ಯಕ್ಕೆ ಒಂದು ಬಿಸಿಯನ್ನು ಮುಟ್ಟಿಸಿದೆ. ಸಿ ಎಂ ಬದಲಾವಣೆ ಆಗ್ತಾರೆ, ರಾಜ್ಯಾಧ್ಯಕ್ಷರ ಬದಲಾವಣೆಯೂ ಆಗತ್ತೆ, ಇವೆಲ್ಲವೂ ಕೂಡ ಸಲೀಸಾಗಿ ಸೊಗಸಾಗಿ ಅಚ್ಚುಕಟ್ಟಾಗಿ ಆಗತ್ತೆ ಎನ್ನುವ ನೇರವಾದ ಸಂದೇಶವನ್ನ ರಾಹುಲ್ ಗಾಂಧಿ, ಖರ್ಗೆ, ಸೋನಿಯಾ ಗಾಂಧಿ, ಪ್ರಿಯಾಂಕಾ ಗಾಂಧಿ, ವೇಣುಗೋಪಾಲ್ ಸೇರಿದಂತೆ ಅನೇಕ ಹೈಕಮಾಂಡ್ ವರಿಷ್ಠರು ರಾಜ್ಯದವರಿಗೆ ನೇರವಾದ ಎಚ್ಚರಿಕೆಯನ್ನು ಕೊಟ್ಟಿದ್ದಾರೆ. ಸಿ ಎಂ ಬದಲಾಗ್ತಾರೆ, ಅಧ್ಯಕ್ಷರು ಬದಲಾಗ್ತಾರೆ. ಹಾಗಾದ್ರೆ ಆ ರೀತಿ ಹೇಗಾಗುತ್ತೆ? ಸಿ ಎಂ ಹೇಗೆ ಬದಲಾಗ್ತಾರೆ, ಯಾರು ಬರ್ತಾರೆ, ರಾಜ್ಯಾಧ್ಯಕ್ಷರು ಹೇಗೆ ಬದಲಾಗ್ತಾರೆ, ಆ ರಾಜ್ಯಾಧ್ಯಕ್ಷರ ಪಟ್ಟಕ್ಕೆ ಯಾರು ಬರ್ತಾರೆ ಅನ್ನೋದನ್ನ ವಿವರವಾಗಿ ಹೇಳ್ತೇನೆ. ಅದಕ್ಕಿಂತ ಮೊದಲು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಈಗಲೇ ಸಬ್ಸ್ಕ್ರೈಬ್ ಆಗಿ ಕಾಮೆಂಟ್ ಮುಖಾಂತರ ತಮ್ಮ ಅಭಿಪ್ರಾಯವನ್ನು ಕೂಡ ಹೇಳ್ಬೋದು. ಜೊತೆಗೆ ನಮ್ಮ ಕಂಟೆಂಟ್ ಇಷ್ಟವಾದರೆ, ನಮ್ಮ ವಿಶ್ಲೇಷಣೆ ಇಷ್ಟವಾದರೆ ನೀವು ನಮ್ಮ ಕಂಟೆಂಟನ್ನು ಶೇರ್ ಮಾಡೋ ಮುಖಾಂತರ ಅನೇಕರಿಗೆ ನಮ್ಮ ಸಂದೇಶವನ್ನು, ನಮ್ಮ ವಿಶ್ಲೇಷಣೆಯನ್ನು ತಿಳಿಸ್ಬೋದು. ನೋಡಿ ಸ್ನೇಹಿತರೆ, ರಾಜ್ಯದಲ್ಲಿ ಕಳೆದ ಒಂದು ತಿಂಗಳಿಂದ ದೊಡ್ಡ ಕೋಲಾಹಲ ನಡೀತಾ ಇದೆ. ಅದು ಬಿಜೆಪಿಯಲ್ಲಿ ನಡೀತಾ ಇದೆ ಮತ್ತು ಕಾಂಗ್ರೆಸ್ ಸರ್ಕಾರದಲ್ಲೂ ಅಥವಾ ಕಾಂಗ್ರೆಸ್ ಪಕ್ಷದಲ್ಲೂ ನಡೀತಾ ಇದೆ. ಮೊಟ್ಟ ಮೊದಲನೇದಾಗಿ ದೊಡ್ಡ ವಿಷಯ ಅಂದ್ರೆ ಅದು ಸಿ ಎಂ ಬದಲಾವಣೆ ಆಗ್ತಾರಾ ಇಲ್ವಾ ಎನ್ನುವ ವಿಷಯ. ಈ ಹಿಂದೆ ಹೈಕಮಾಂಡ್ ಮುಂದೆ ನಡೆದಂತ ಎರಡೂವರೆ ವರ್ಷ ಎರಡೂವರೆ ವರ್ಷ ಒಪ್ಪಂದ ಇದೆಯಲ್ಲ, ಅದು ಗೌಪ್ಯವಾಗಿ ನಡೆದಿದ್ರು ಕೂಡ ಆನಂತರ ಅದು ರಹಸ್ಯವಾಗಿಬಿಡ್ತು ಅಥವಾ ಅದು ಎಲ್ರಿಗೂ ತಿಳಿಯುವಂತೆ ಆಗ್ಬಿಡ್ತು. ಅದಕ್ಕೆ ಮೂಲ ಕಾರಣ ಯಾರು ಅಂದ್ರೆ ಅದು ಡಿ ಕೆ ಶಿವಕುಮಾರ್. ಹೈಕಮಾಂಡ್ ಮುಂದೆ ನಡೆದಂತ ರಹಸ್ಯ ಒಪ್ಪಂದವನ್ನ ಅಥವಾ ಗೌಪ್ಯ ಒಪ್ಪಂದವನ್ನ ಅನೇಕ ಸಂದರ್ಶನಗಳಲ್ಲಿ ಟಿವಿಯ ಮುಂದೆ ಅಂದ್ರೆ ಪರೋಕ್ಷವಾಗಿ ಸಿಎಂ ಬದಲಾವಣೆ ಆಗ್ತಾರೆ ಎನ್ನುವ ಸಂದೇಶವನ್ನ ಡಿ ಕೆ ಶಿವಕುಮಾರ್ ಅವರು ಹೇಳಿದ್ರು. ಅವರಿಗೊಂದು ಅಧಿಕಾರ ಕೂಡ ಕೂಡ ಇತ್ತು. ಯಾಕಂದ್ ಯಾಕಂದ್ರೆ ಅಥವಾ ಅದು ಯಾವುದಂದ್ರೆ ಅದು ಕರ್ನಾಟಕ ರಾಜ್ಯ ಪ್ರಾದೇಶಿಕ ಪಕ್ಷದ ಅಧ್ಯಕ್ಷ ಸ್ಥಾನದಲ್ಲಿ ಇರುವುದರಿಂದ ಅವರಿಗೊಂಥರ ಅಧಿಕಾರ ಇತ್ತು, ಅಂದ್ರೆ ಕೆಲವೊಂದನ್ನೇ ಹೇಳ್ಬೋದು ಅಂತ. ಆದ್ರೆ ಅದನ್ನೂ ಮೀರಿ ಡಿ ಕೆ ಶಿವಕುಮಾರ್ ಅವರು ತನ್ನ ಪರಮಾಧಿಕಾರವನ್ನ ಬಳಸಿಕೊಂಡು ಅಥವಾ ಹೈಕಮಾಂಡ್ನ ಕೃಪಾ ಕಟಾಕ್ಷವನ್ನ ಬಳಸಿಕೊಂಡು, ಸೋನಿಯಾ ಗಾಂಧಿ ಅಥವಾ ಗಾಂಧಿ ಕುಟುಂಬದ ಆಪ್ತತೆಯನ್ನು ಬಳಸಿಕೊಂಡು ಕೆಲವೊಂದು ಕಡೆ ಡಿ ಕೆ ಶಿವಕುಮಾರ್ ಅವರು ಅದನ್ನು ಹೇಳ್ತಾನೆ ಬಂದ್ರು ಹೇಳ್ತಾನೆ ಬಂದ್ರು. ಜನರಿಗೆ ಜನರ ಮನವರಿಕೆ ಆಗುವಂತೆ ಮತ್ತು ಸಿಎಂ ಆಪ್ತ ಬಡರಿಗೆ ಮನವರಿಕೆ ಆಗುವಂತೆ ಅದರ ಬಿಸಿಯನ್ನ ಮುಟ್ಟಿಸ್ತಾನೆ ಬಂದ್ರು.
ಸಿದ್ದರಾಮಯ್ಯ ಮತ್ತು DK ಶಿವಕುಮಾರ್ ಅವರ ನೇತೃತ್ವದಲ್ಲಿ ಕಾಂಗ್ರೆಸ್ ಸರ್ಕಾರ ಅಂದ್ರೆ ಕಾಂಗ್ರೆಸ್ ಪಕ್ಷ ನೂರ ಮೂವತ್ತಾರು ಸೀಟನ್ನು ಗೆದ್ದು ಬಿಜೆಪಿಯನ್ನು ಹೀನಾಯವಾಗಿ ಸೋಲಿಸಿ ಅದ ಅಧಿಕಾರಕ್ಕೆ ಬಂದ ನಂತರ ಮೊದಲು ಎರಡೂವರೆ ವರ್ಷ ಸಿದ್ದರಾಮಯ್ಯನವರು ಮುಖ್ಯಮಂತ್ರಿ ಆಗ್ತಾರೆ, ಆ ನಂತರ DK ಶಿವಕುಮಾರ್ ಅವರು ಮುಖ್ಯಮಂತ್ರಿ ಆಗ್ತಾರೆ ಎನ್ನುವ ದೊಡ್ಡ ಒಪ್ಪಂದ ಆಗಿತ್ತು. ಆ ನಂತರ ಕಳೆದ ಒಂದು ತಿಂಗಳಿಂದ ದೊಡ್ಡ ಕೋಲಾಹಲ ನಡೀತು. ಸಿಎಂ ಆಪ್ತರ ಬಣ ಸಿಎಂ ಆಗಿ ಮುಂದುವರಿತಾರೆ ಸಿದ್ದರಾಮಯ್ಯನವರು ಮತ್ತು ಅನೇಕ ದಾಖಲೆಗಳನ್ನು ಮುರಿತಾರೆ, ಹಾಗೆ ಹೀಗೆ ಅನೇಕ ಗೊಂದಲಗಳನ್ನು ಎಬ್ಬಿಸಿತು. ಆನಂತರ ರಾಜ್ಯಾಧ್ಯಕ್ಷ ಪಟ್ಟಕ್ಕೂ ಕೂಡ ಅನೇಕ ಗೊಂದಲ ಆಯಿತು. ತಾನಾಗ್ತೇನೆ, ನಾನಾದ್ರೆ ತನ್ನ ಸಚಿವ ಸಂಪುಟದ ಸಹಕಾರ ಮಂತ್ರಿನ ಬಿಟ್ಕೊಡ್ತೇನೆ ಅಂತ ರಾಜಣ್ಣ ಅವರು ಹೇಳಿದ್ರು. DK ಶಿವಕುಮಾರ್ ಮತ್ತು ರಾಜಣ್ಣ ಅವರ ನಡುವೆ ದೊಡ್ಡ ಟಾಕ್ ವಾರ್ ಟಾಕ್ ವಾರ್ ನಡೀತು. DK ಶಿವಕುಮಾರ್ ಮತ್ತು ಅನೇಕ ಸಚಿವ ಸಂಪುಟದ ಸಹೋದ್ಯೋಗಿಗಳ ಮಧ್ಯೆ ಅನೇಕ ಟಾಕ್ ವಾರ್ ನಡೀತು. ಜಿ ಸಿ ಚಂದ್ರಶೇಖರ್ ಮತ್ತು ರಾಜಣ್ಣ ಅವರ ನಡುವೆ ಕೊಂಬಿನ ಟಾಕ್ ವಾರ್ ನಡೀತು. ಹೀಗೆ ಅನೇಕ ಟಾಕ್ ವಾರ್ಗಳು ನಡೆದರೂ ಕೂಡ ಫೈನಲ್ ಆಗಿ ಹೈಕಮಾಂಡ್ ಒಂದು ನಿರ್ಧಾರಕ್ಕೆ ಬಂದ್ಬಿಟ್ಟಿದೆ. ಅಂದರೆ ಸಿಎಂ ಬದಲಾವಣೆ ಆಗ್ತಾರೆ. ಇದೇ ಮಾರ್ಚ್ ಏಳರಂದು ಮಂಡನೆಯಾಗಲಿರುವ ಆರ್ಥಿಕ ಬಜೆಟ್ ಇದೆಯಲ್ಲ, ಅಂದ್ರೆ ಸ್ಟೇಟ್ ಗೌರ್ಮೆಂಟ್ನ ಆರ್ಥಿಕ ಬಜೆಟ್ ಇದೆಯಲ್ಲ ಅಥವಾ ಹಣಕಾಸು ಬಜೆಟ್ ಇದೆಯಲ್ಲ, ಅದು ಸಿದ್ದರಾಮಯ್ಯನವರ ಕೊನೆಯ ಬಜೆಟ್ ಆಗತ್ತೆ. ಆ ನಂತರವೂ ಕೂಡ ಒಂದ್ ನಾಲ್ಕು ತಿಂಗಳ ಕಾಲ ಸಿದ್ದರಾಮಯ್ಯನವರು ಮುಖ್ಯಮಂತ್ರಿ ಆಗಿರ್ತಾರೆ. ಅಕ್ಟೋಬರ್ ವೇಳೆಗೆ, ಇದು ಅಧಿಕೃತ ಮಾಹಿತಿ, ಅಕ್ಟೋಬರ್ ವೇಳೆಗೆ ಸಿಎಂ ಬದಲಾವಣೆಯ ಪ್ರಾಸೆಸ್ ಸ್ಟಾರ್ಟ್ ಆಗುತ್ತೆ. ಅಂದ್ರೆ ಸಿಎಂ ಬದಲಾವಣೆಯ ಜೊತೆಗೆ ಸಚಿವ ಸಂಪುಟದ ಅನೇಕರು ಬದಲಾವಣೆ ಆಗ್ತಾರೆ, ಅವರ ಪೋಸ್ಟ್ ಕೂಡ ಬದಲಾವಣೆ ಬದಲಾಗತ್ತೆ. ಹಾಗಾಗಿ ಮಾರ್ಚ್ ಏಳರ ನಂತರ ಹಣಕಾಸು ಅಂದ್ರೆ ಆ ಬಜೆಟ್ಗೆ ಒಪ್ಪಿಗೆ ಸಿಕ್ಕ ನಂತರ ನಾಲ್ಕೈದು ತಿಂಗಳ ಕಾಲ ಅಂದ್ರೆ ಸರಿಸುಮಾರು ಅಕ್ಟೋಬರ್ ತನಕ ಸಿದ್ದರಾಮಯ್ಯವರು ಮುಖ್ಯಮಂತ್ರಿಯಾಗಿ ಮುಂದುವರಿತಾರೆ. ಅಕ್ಟೋಬರ್ ನಂತರ ಸುಮಾರು ನವೆಂಬರ್ ಅಥವಾ ಡಿಸೆಂಬರ್ ವೇಳೆಗೆ ಸಿದ್ದರಾಮಯ್ಯನವರು ಬದಲಾವಣೆ ಆಗ್ತಾರೆ ಎಂಬುದು ಖಡಾಖಂಡಿತವಾಗಿ ಹೈಕಮಾಂಡ್ ಹೇಳಿದೆ ಮತ್ತು ಅದು ಸಿದ್ದರಾಮಯ್ಯನವರಿಗೆ ಎರಡು ವರ್ಷಗಳ ಹಿಂದೆ ಗೊತ್ತಿದೆ. ಆದರೂ ಕೂಡ ಸಿದ್ದರಾಮಯ್ಯನವರು ತನ್ನ ಪಟ್ಟಕ್ಕೆ ಮುಜುಗರವಾಗಬಾರದು ಎನ್ನುವ ಕಾರಣಕ್ಕಾಗಿ ಈಗ ಮುಖ್ಯಮಂತ್ರಿ ಹುದ್ದೆ ಖಾಲಿ ಇಲ್ಲ ಅಂತಾನೆ ಹೇಳ್ತಾನೆ ಬಂದಿದ್ರು ಕೂಡ ಅವರು DK ಶಿವಕುಮಾರ್ ಅವರ ವಿರುದ್ಧ ಯಾವುದೇ ಪರೋಕ್ಷ ಹೇಳಿಕೆ ಆಗಲಿ ಪರೋಕ್ಷ ಟಾಂಗ್ ಆಗಲಿ ಕೊಟ್ಟಿರಲಿಲ್ಲ. ಆ ಸಂದೇಶ ಸಚಿವ ಸಂಪುಟದ ಆಪ್ತರಿಗೂ ಗೊತ್ತಿತ್ತು. ಹಾಗಾಗಿ ಆ ಎಲ್ಲ ಆಪ್ತರು, ಸಿದ್ದರಾಮಯ್ಯನವರ ಆಪ್ತರಾದಂಥ ಮಹಾದೇವ ಪ್ರಸಾದ್ ಮಹಾದೇವಪ್ಪ ಆಗಿರ್ಬೋದು, ಎಂ ಬಿ ಪಾಟೀಲ್ ಆಗಿರ್ಬೋದು, ಡಾಕ್ಟರ್ ಜಿ ಪರಮೇಶ್ವರ್ ಆಗಿರ್ಬೋದು, ಸತೀಶ್ ಜಾರಕಿಹೊಳಿ ಆಗಿರ್ಬೋದು, ಕೆ ಎನ್ ರಾಜಣ್ಣ ಆಗಿರ್ಬೋದು, ವೆಂಕಟೇಶ್ ಆಗಿರ್ಬೋದು, ಹೀಗೆ ಅನೇಕ ಸಚಿವ ಸಂಪುಟದ ಆಪ್ತರು, ಅನೇಕ ಸಚಿವ ಸಂಪುಟದ ಆಪ್ತರಿಗೂ ಸಿಎಂ ಬದಲಾವಣೆ ಆಗ್ತಾರೆ ಅನ್ನೋದು ಖಡಾಖಂಡಿತವಾಗಿ ಗೊತ್ತಿತ್ತು. ಯಾಕಂದ್ರೆ ಅಷ್ಟು ಆಪ್ತತೆಯನ್ನ DK ಶಿವಕುಮಾರ್ ಅವರು ರಾಹುಲ್ ಗಾಂಧಿ ಮತ್ತು ಹೈಕಮಾಂಡ್ನ ಜೊತೆಗಿದ್ದಾರೆ. ಹೇಳಿ ಕೇಳಿ ಸೋನಿಯಾ ಗಾಂಧಿ ಕುಟುಂಬಕ್ಕೆ ಯಾರಾದರೂ ಈಗ ಆಪ್ತರು ಇದ್ದಾರೆ ಅಂದ್ರೆ ಅದು DK ಶಿವಕುಮಾರ್ ಅವರು ಮಾತ್ರ. ಹಾಗಾಗಿ ಸಿಎಂ ಬದಲಾವಣೆ ಅನ್ನೋದು ಖಚಿತವಾಗಿ ಆಗುವಂತ ಒಂದು ಒಂದು ಘಟನೆ ಅಥವಾ ಒಂದು ಪ್ರೋಸೆಸ್ ಆಗಿರುತ್ತೆ. ಆದರೆ ಸಿಎಂ ಆಪ್ತ ಬಣ ಇದೆಯಲ್ಲ, ಅದು ಒಂದು ದೊಡ್ಡ ಮಹಾ ಪ್ಲಾನ್ ಅನ್ನ ಹಣಿಬಿಟ್ಟಿದೆ. ಮಹಾನಾಯಕನಂತ ಗುರುತಿಸಲ್ಪಟ್ಟಿರುವ DK ಶಿವಕುಮಾರನ್ನ ಹಣಿಯಲು ಅದಕ್ಕಿಂತ ದೊಡ್ಡ ಮಹಾ ಪ್ಲಾನ್ ಅನ್ನು ಹಣಿದ್ಬಿಟ್ಟಿದೆ ಈಗಾಗಲೇ ಸಿಎಂ ಆಪ್ತ ಬಣ. ನೋಡಿ, ಇದೇ ನವೆಂಬರ್ ಅಥವಾ ಡಿಸೆಂಬರ್ ವೇಳೆಗೆ ಸಿಎಂ ಬದಲಾವಣೆ ಪಕ್ಕಾ ಆಗಿದೆ. ಅವರ ಆರೋಗ್ಯ ಕೂಡ ಸರಿ ಇಲ್ಲ, ಸಿದ್ದರಾಮಯ್ಯನವರ ಆರೋಗ್ಯ ಕೂಡ ಸರಿ ಇಲ್ಲ. ಅವರಿಗೆ ಬೆನ್ನೋವು, ಮಂಡಿ ನೋವು ಎಲ್ಲ ಶುರುವಾಗಿದೆ. ಅವರಿಗೆ ಚಿಕ್ಕ ವಯಸ್ಸು ಕೂಡಲ್ಲ, ಅವರ ವಯಸ್ಸು ಈಗ ಎಪ್ಪತ್ತೇಳು ಎಪ್ಪತ್ತೆಂಟು ದಾಟ್ತಾ ಇದೆ. ಅವರು ಈ ಹಿಂದೆ ಎರಡು ಒಂದು ಒಂದೂವರೆ ವರ್ಷ ಹಿಂದೆ ಹೇಳಿದ ಪ್ರಕಾರವೇ, ಅಂದರೆ ಖಾಸಗಿ ಕನ್ನಡ ಚಾನಲ್ಗೆ ಹೇಳಿದ ವಿಚಾರವಾಗಿಯೇ ನಾನು ಕೂಡ ಒಂದಿನ ಅಧಿಕಾರವನ್ನು ಬಿಟ್ಕೊಡ್ಬೇಕಾಗತ್ತೆ, ನನಗೂ ಕೂಡ ಮೊದಲಿನಂತ ಫೋರ್ಸ್ ಇಲ್ಲ, ನನ್ನ ಆರೋಗ್ಯವೂ ಕೂಡ ದಿನದಿಂದ ದಿನಕ್ಕೆ ಕೈ ಕೊಡ್ತಾ ಇದೆ, ಯಾಕಂದ್ರೆ ಅದು ವಯೋಸಹಜವಾಗಿ ಆಗುವಂತ ಒಂದು ಪ್ರೊಸೆಸ್ ಆಗಿರುತ್ತೆ. ಹಾಗಾಗಿ ನಾನು ಕೂಡ ಒಂದಿನ ರಾಜಕೀಯದಿಂದ ನಿವೃತ್ತಿ ಆಗ್ಲೇಬೇಕಾಗುತ್ತೆ, ಸಿಎಂ ಪಟ್ಟದಿಂದ ನಿವೃತ್ತಿ ಆಗ್ಲೇಬೇಕಾಗತ್ತೆ ಎನ್ನುವ ಒಂದು ಸೂಚನೆಯನ್ನ ಕನ್ನಡದ ಖ್ಯಾತ ಸಂಪಾದಕರ ಜೊತೆ ಮಾತಾಡುವಾಗ ಹೇಳಿದ್ರು. ಹೀಗಾಗಿ ಇದೇ ಡಿಸೆಂಬರ್ ಅಥವಾ ನವೆಂಬರ್ ವೇಳೆಗೆ ಸಿಎಂ ಸಿದ್ದರಾಮಯ್ಯನವರು ತನ್ನ ಪದತ್ಯಾಗವನ್ನು ಮಾಡ್ತಾರೆ. ಇದೇ ಮಾರ್ಚ್ ಏಳರಂದು ಮಂಡನೆಯಾಗಲಿರುವಂತಹ ಸ್ಟೇಟ್ ಬಜೆಟ್ ಇದೆಯಲ್ಲ, ಅದು ಸಿದ್ದರಾಮಯ್ಯನವರ ಕೊನೆಯ ಬಜೆಟ್ ಆಗತ್ತೆ. ಡಿಸೆಂಬರ್ ವೇಳೆಗೆ ಸಿದ್ದರಾಮಯ್ಯನವರ ಜಾಗದಲ್ಲಿ ಮತ್ತಾರೂ ಪೈಪೋಟಿಯೇ ಇಲ್ಲ, ಯಾರು ಪೈಪೋಟಿ ಕೂಡ ಮಾಡ್ತಾ ಇಲ್ಲ. ನಿನ್ನೆ ಹೇಳಿದಂತೆ ಸಿದ್ದರಾಮಯ್ಯನವರ ಜಾಗದಲ್ಲಿ ಯಾರೇ ಕೂತ್ರು ಸಿದ್ದ ನಾವು ಸಿಎಂ ಆಗುವಂತ ಯೋಚನೆಯಲ್ಲಿಲ್ಲ ಮತ್ತು ಅದು ಬಯಸುವುದು ಕೂಡ ತಪ್ಪಾಗತ್ತೆ. ಆ ಹುದ್ದೆ ಖಾಲಿ ಇಲ್ಲ, ಅದು ಕೂಡ ಹೈಕಮಾಂಡ್ ನಿರ್ಧಾರದಂತೆ ಆಗತ್ತೆ ಎನ್ನುವ ಸತೀಶ್ ಜಾರಕಿಹೊಳಿ ಹೇಳಿಕೆ ಇದೆಯಲ್ಲ, ಅದು ಅದು ಎಷ್ಟು ಕ್ಲಿಯರ್ ಆಗಿ ಹೇಳುತ್ತಂದ್ರೆ, ಯಾರೂ ಕೂಡ ಈ ಸಿಎಂ ಆಪ್ತರು ಎಂದು ಗುರುತಿಸಿಕೊಂಡಿರುವ ಐದಾರು ಜನ ಸಚಿವರಿದ್ದಾರಲ್ಲ, ಅವರು ಯಾರೂ ಕೂಡ ಸದ್ಯದ ಮಟ್ಟಿಗೆ ಮುಖ್ಯಮಂತ್ರಿಯ ಪಟ್ಟದ ಆಸೆಯನ್ನ ಹೊಂದಿಲ್ಲ. ಆದರೆ ಅವರ ಆಸೆ ಒಂದೇ, ಸಿಎಂ ಸಿದ್ದರಾಮಯ್ಯನವರ ಜಾಗದಲ್ಲಿ ಡಿ ಕೆ ಶಿವಕುಮಾರ್ ಅವರು ಪಟ್ಟವನ್ನು ಅಲಂಕರಿಸಿದ ಮೇಲೆ ಅವರನ್ನು ಹತೋಟಿ ಹತೋಟಿಯಲ್ಲಿ ಇಟ್ಕೊಳ್ಬೇಕಂದ್ರೆ ನಾವೇನ್ ಮಾಡಬೇಕು ಅಂದ್ರೆ, ಮೊದಲನೇದಾಗಿ ರಾಜ್ಯಾಧ್ಯಕ್ಷದ ಪಟ್ಟವನ್ನ ಶಿವಕುಮಾರ್ ಅವರ ಆಪ್ತರಿಗೆ ಹೋಗದಂತೆ ತಡೆಯಬೇಕು. ಜಿ ಸಿ ಚಂದ್ರಶೇಖರ್ ಆಗಿರ್ಬೋದು, ಡಿ ಕೆ ಸುರೇಶ್ ಅವರಾಗಿರ್ಬೋದು, ಆ ಇಬ್ಬರು ಕೂಡ ರಾಜ್ಯಾಧ್ಯಕ್ಷರ ಪಟ್ಟದಲ್ಲಿ ಕೂರಬಾರದು. ಮಾಗಡಿ ಬಾಲಕೃಷ್ಣ ಕೂಡ ರಾಜ್ಯಾಧ್ಯಕ್ಷ ಪಟ್ಟದಲ್ಲಿ ಕೂರಬಾರದು. ಹೀಗೆ ರಾಜ್ಯಾಧ್ಯಕ್ಷರ ಪಟ್ಟವನ್ನ ಡಿ ಕೆ ಶಿವಕುಮಾರ್ ಅವರ ಆಪ್ತರಿಗೆ ಹೋಗದಂತೆ ತಡೆಯುವ ದೊಡ್ಡ ಮಹಾಪ್ಲಾನ್ ಅನ್ನ ಸಿಎಂ ಸಚಿವ ಸಿಎಂ ಸಚಿವ ಸಂಪುಟದ ಆಪ್ತರು ಹೊಣೆದಿದ್ದಾರೆ. ಜೊತೆಗೆ ಸಿಎಂ ಪಟ್ಟದ ಆಸೆಯನ್ನ ಕೇವಲ ಒಂದು ವರ್ಷದ ಮಟ್ಟಿಗೆ ಮಾತ್ರ ಅವರು ಬಿಟ್ಟಿದ್ದಾರೆ. ಈ ಡಿಸೆಂಬರ್ನಿಂದ ಎರಡ್ ಸಾವಿರದ ಇಪ್ಪತ್ತೈದು ಡಿಸೆಂಬರ್ ಇಂದ ಎರಡ್ ಸಾವಿರದ ಇಪ್ಪತ್ತಾರು ಡಿಸೆಂಬರ್ ತನಕ ಮಾತ್ರ ಸಿಎಂ ಪಟ್ಟದ ಆಸೆಯನ್ನ ಮುಚ್ಚಿಟ್ಟಿದ್ದಾರೆ ಅಥವಾ ಬಚ್ಚಿಟ್ಟಿದ್ದಾರೆ. ಯಾಕಂದ್ರೆ ಹೈಕಮಾಂಡ್ ಒಪ್ಪಂದದಂತೆ ಮತ್ತು ಸಿದ್ದರಾಮಯ್ಯನವರು ಯಾವುದೇ ಕಾರಣಕ್ಕೆ ಮುಜುಗರವಾಗಬಾರದು ಎನ್ನುವ ದೃಷ್ಟಿಯಿಂದ ಸಿದ್ದರಾಮಯ್ಯನವರ ಪದತ್ಯಾಗದ ನಂತರ ಡಿ ಕೆ ಶಿವಕುಮಾರ್ ಅವರು ಒಂದು ವರ್ಷದ ತನಕ ಸಿಎಂ ಆಗಿ ಪಟ್ಟವನ್ನು ಏರ್ಲಿ ಮತ್ತು ಒಂದು ಬಜೆಟ್ ಅನ್ನು ಮಂಡನೆ ಮಾಡಲಿ. ಅದಾದ ನಂತರ ನಮ್ಮ ಕೂಗು ಜೋರಾಗುತ್ತೆ. ಡಿ ಕೆ ಶಿವಕುಮಾರ್ ಅವರು ಕೂಡ ಬದಲಾವಣೆ ಆಗ್ಲೇಬೇಕು ಎನ್ನುವ ಕೂಗು ಜೋರಾಗುತ್ತೆ. ಯಾಕಂದ್ರೆ ನಮ್ಮ ತಮ್ಮ ಹತ್ತಿರ ರಾಜ್ಯಾಧ್ಯಕ್ಷ ಪಟ್ಟ ಇರುತ್ತೆ. ರಾಜ್ಯಾಧ್ಯಕ್ಷ ಪಟ್ಟದ ಸಿಕ್ಕ ನಂತರ ಎಲ್ಲಾ ಎಂ ಎಲ್ ಎಗಳು ತಮ್ಮ ಹಿಡಿತದಲ್ಲಿ ಬರ್ತಾರೆ. ಹಾಗಾಗಿ ಒಂದು ವರ್ಷಗಳ ಕಾಲ ಅಥವಾ ಎಂಟೊಂಬತ್ತು ತಿಂಗಳ ಕಾಲ ಡಿ ಕೆ ಶಿವಕುಮಾರ್ ಅವರು ಮುಖ್ಯಮಂತ್ರಿಯಾಗಿ ಮುಂದುವರಿಲಿ. ಆ ನಂತರ ಮತ್ತೆ ಹೈಕಮಾಂಡ್ ವಿರುದ್ಧವಾಗಿ ಅಥವಾ ಹೈಕಮಾಂಡ್ಗೆ ನಾವು ದೊಡ್ಡ ಸಂದೇಶವನ್ನು ರವಾನೆ ಮಾಡ್ತೇವೆ. ನಮ್ಮ ಹತ್ರ ಸರಿಸುಮಾರು ನೂರು ಎಂ ಎಲ್ ಎಗಳಿದ್ದಾರೆ. ಡಿ ಕೆ ಶಿವಕುಮಾರ್ ಅವರು ಆಡಳಿತ ಸರಿಯಾಗಿ ಮಾಡ್ತಾ ಇಲ್ಲ, ಡಿ ಕೆ ಶಿವಕುಮಾರ್ ಅವರು ಗ್ಯಾರಂಟಿ ಯೋಜನೆಗಳನ್ನ ಸರಿಯಾಗಿ ಹಂಚ್ತಾ ಇಲ್ಲ ಮತ್ತು ಬಜೆಟ್ನಲ್ಲಿ ಅಂದ್ರೆ ಎರಡ್ ಸಾವಿರದ ಇಪ್ಪತ್ತಾರರ ಬಜೆಟ್ನಲ್ಲಿ ಕೂಡ ಈಗ ಮಂಡನೆ ಆಗಬೇಕು, ಎರಡ್ ಸಾವಿರದ ಇಪ್ಪತ್ತೈದರ ಬಜೆಟ್ ಮಂಡನೆ ಆಗಬೇಕು, ಮಾರ್ಚ್ ಏಳಕ್ಕೆ ಮಂಡನೆ ಆಗತ್ತೆ. ನಾನು ಹೇಳಿದ ಮುಂದಿನ ವರ್ಷ ಎರಡ್ ಸಾವಿರದ ಇಪ್ಪತ್ತಾರರ ಮಾರ್ಚ್ ವೇಳೆಗೆ ಮಂಡನೆ ಆಗಲಿರುವ, ಅಂದ್ರೆ ಡಿ ಕೆ ಶಿವಕುಮಾರ್ ಅವರು ಮುಖ್ಯಮಂತ್ರಿ ಆದ ಮೇಲೆ ಮಂಡನೆ ಆಗಲಿರುವ ಆ ಬಜೆಟ್ನಲ್ಲಿ ಕೂಡ ರಾಜ್ಯಕ್ಕೆ ಸಮರ್ಪಕವಾಗಿ ಹಣ ಹಂಚಿಕೆ ಮಾಡಲಿಲ್ಲ, ಜಿಲ್ಲಾ ಅವರು ಹಂಚಿಕೆ ಮಾಡಲಿಲ್ಲ, ಅಭಿವೃದ್ಧಿ ಯೋಜನೆ ಕುಂಠಿತವಾಗಿದೆ ಎನ್ನುವ ನೆಪವನ್ನು ಹೇಳಿ ಹೈಕಮಾಂಡ್ ಮುಂದೆ ದೊಡ್ಡದಾದಂಥ ಒಂದು ಪ್ಲಾನ್ ಅನ್ನು ಹಣದಿದ್ದಾರೆ. ಹಾಗಾಗಿ ಏನಾದರೂ ಮುಖ್ಯಮಂತ್ರಿ ಆದರೆ ಡಿ ಸಿ ಎಂ ಶಿವಕುಮಾರ್ ಅವರು ಮುಖ್ಯಮಂತ್ರಿಯಾಗಿ ಪದ ಪದೋನ್ನತಿಯನ್ನು ಹೊಂದೋದಾದ್ರೆ ಅದು ಕೇವಲ ಒಂದು ವರ್ಷಕ್ಕೆ ಮಾತ್ರ ಇರುತ್ತೆ ಎನ್ನುವುದು ಸಿಎಂ ಸಚಿವ ಸಂಪುಟದ ಆಪ್ತರ ಮಹಾ ಪ್ಲಾನ್ ಆಗಿದೆ. ಒಂದು, ಹೇಗಾದ್ರೂ ಮಾಡಿ ರಾಜ್ಯಾಧ್ಯಕ್ಷ ಪಟ್ಟವನ್ನ ಡಿ ಕೆ ಶಿವಕುಮಾರ್ ಅವರ ಆಪ್ತರಿಗೆ ಹೋಗಬಾರ್ದು, ಅದು ನಮ್ಮ ನಮ್ಮವರಿಗೆ ಬೇಕು. ಹಾಗ ಹಾಗಾದ್ರೆ ಇಡೀ ಕರ್ನಾಟಕ ರಾಜ್ಯದ ಕಾಂಗ್ರೆಸ್ ಪಕ್ಷದ ಹತೋಟಿಯನ್ನು ನಾವು ತಗೊಳ್ಳಿಕ್ಕಾಗತ್ತೆ. ಡಿ ಸಿ ಎಂ ಆದಂತ ಈಗ ಡಿ ಸಿ ಎಂ ಆಗಿರುವಂತ ಡಿ ಕೆ ಶಿವಕುಮಾರ್ ಅವರ ಆಪ್ತರು ಕೂಡ ನಮ್ಮ ಹತೋಟಿಗೆ ಬರ್ತಾರೆ. ಹಾಗಾಗಿ ನಾವು ಅವರನ್ನ ಕಂಟ್ರೋಲ್ ಮಾಡಬಹುದು. ಎರಡನೇದಾಗಿ, ಸಿಎಂ ಸಿದ್ದರಾಮಯ್ಯನವರು ಈ ಡಿಸೆಂಬರ್ ಅಥವಾ ನವೆಂಬರ್ ವೇಳೆಗೆ ಪದತ್ಯಾಗವನ್ನು ಮಾಡಿ ಶಿವಕುಮಾರ್ ಅವರು ಮುಖ್ಯಮಂತ್ರಿ ಆದ್ಮೇಲೆ ಕೇವಲ ಒಂದು ವರ್ಷ ಮಾತ್ರ ಅವರಿಗೆ ಚಾನ್ಸ್ ಅನ್ನ ಕೊಡಬೇಕು. ಯಾಕಂದ್ರೆ ಒಕ್ಕಲಿಗ ಸಮುದಾಯಕ್ಕಿಂತ ಲಿಂಗಾಯತ ಸಮುದಾಯ ಮತ್ತು ದಲಿತ ಸಮುದಾಯದವರು ದೊಡ್ಡದಾಗಿದ್ದಾರೆ. ಅವರಿಗೆ ಸಿಎಂ ಆಗುವ ಅವಕಾಶವನ್ನು ಕೊಟ್ಟರೆ ಎರಡ್ ಸಾವಿರದ ಇಪ್ಪತ್ತೆಂಟರ ಚುನಾವಣೆಯಲ್ಲಿ ನಮ್ಮ ನಮ್ಮ ಪಕ್ಷ ಮತ್ತೆ ಸರ್ಕಾರವನ್ನು ಹಿಡಿಲಿಕ್ಕಾಗತ್ತೆ. ಇಲ್ಲ ಅಂದ್ರೆ ಕೇವಲ ಕೇವಲ ಕಾಂಗ್ರೆಸ್ ಪಕ್ಷ ಮಂಡ್ಯ ಮೈಸೂರು ಬೆಲ್ಟಿಗೆ ಸೀಮಿತವಾಗತ್ತೆ ಮತ್ತು ಉತ್ತರ ಕರ್ನಾಟಕ ಕರಾವಳಿ ಬೆಲ್ಟಿಗೆ ಸೀಮಿತವಾಗದೆ ಅಲ್ಲಿ ನಾವು ಹೀನಾಯವಾಗಿ ಸೋಲ್ಬೇಕಾಗತ್ತೆ ಎನ್ನುವ ದೊಡ್ಡದಾದ ಕಾರಣವನ್ನ ಸಿಎಂ ಆಪ್ತರು ಈ ಐದಾರು ಸಚಿವರು ಹೈಕಮಾಂಡ್ ಮುಂದೆ ಈಗಾಗಲೇ ಇಟ್ಟಿದ್ದಾರೆ. ಅದಕ್ಕೆ ಯಾವುದೇ ತಕರಾರು ಇಲ್ಲದೆ, ಯಾವುದೇ ತೊಡಕು ಇಲ್ಲದಂತೆ ಹೈಕಮಾಂಡ್ ಕೂಡ ಸಿದ್ದರಾಮಯ್ಯನವರ ಬದಲಾವಣೆಗೆ ಒಪ್ಪಿ ಡಿ ಕೆ ಶಿವಕುಮಾರ್ ಅವರನ್ನು ಸಿದ್ದರಾಮಯ್ಯ ಅವರ ಜಾಗದಲ್ಲಿ ಕೂರಿಸುವುದಂತೂ ಖಂಡಿತ. ಇದು ಅಧಿಕೃತವಾಗಿ ನಡೆದಂತ ಒಂದು ಕಾರ್ಯ. ಯಾಕಂದ್ರೆ ಶಿವಕುಮಾರ್ ಅವರು ಮುಖ್ಯಮಂತ್ರಿ ಆಗ್ತಾರೆ ಅನ್ನೋದನ್ನ ಬಹಿರಂಗವಾದರೂ ಅಥವಾ ಹೈಕಮಾಂಡ್ ನೇರವಾಗಿ ಸಿಎಂ ಆಪ್ತರಿಗೆ ಎಚ್ಚರಿಕೆಯನ್ನು ಕೊಟ್ಟರು ಕೂಡ ಅವರು ಸಿಎಂ ಆಸೆ ಮೇಲೆ ಯಾರು ಕಣ್ಣಿಟ್ಟಿಲ್ಲ. ಅವರ ಆಸೆ ಮುಂದಿನ ವರ್ಷದ ದೊಡ್ಡ ಕನಸಿದವರಿಗೆ ಹೇಗಾದ್ರೂ ಮಾಡಿ ಸಿದ್ದರಾಮಯ್ಯನವರನ್ನ ಆ ಆಡಳಿತದಲ್ಲಿ ನಾವು ದೊಡ್ಡ ದೊಡ್ಡ ಹುದ್ದೆಯನ್ನ ಪಡ್ಕೊಳ್ಬೇಕಿತ್ತು, ಆದ್ರೆ ಈಗಾಗ್ಲಿಲ್ಲ. ಆದ್ರೆ ಮುಂದಿನ ವರ್ಷ ಎರಡ್ ಸಾವಿರದ ಇಪ್ಪತ್ತಾರು ಡಿಸೆಂಬರ್ ವೇಳೆಗೆ ಶಿವಕುಮಾರ್ ಅವರನ್ನ ಸಿಎಂ ಪಟ್ಟದಿಂದ ಇಳಿಸಬೇಕು. ಅವರು ಒಂದು ವರ್ಷ ಸಿಎಂ ಪಟ್ಟವನ್ನು ಅಲಂಕರಿಸಲಿ. ಯಾಕಂದ್ರೆ ಅವರಿಗೆ ಅಲಂಕರಿಸಿಲ್ಲ, ಅವರಿಗೆ ಸಿಎಂ ಪಟ್ಟವನ್ನು ಕೊಟ್ಟಿಲ್ಲ ಅಂದ್ರೆ ಮತ್ತೆ ಅದು ನಮ್ ನಮ್ಮ ಪಕ್ಷದಲ್ಲಿ ವಚನ ಭ್ರಷ್ಟತೆಯ ದೊಡ್ಡ ಪಡಂಭೂತವಾಗಿ ಕಾಡುತ್ತೆ. ಈ ಹಿಂದೆ ಯಡಿಯೂರಪ್ಪನವರಿಗೆ J D S J D S ಪಕ್ಷದವರು ಮಾಡಿದಂಥ ವಚನ ಭ್ರಷ್ಟತೆ ಇದೆಯಲ್ಲ, ಅದು ಕೂಡ ಕಾಂಗ್ರೆಸ್ ಪಕ್ಷದ ಒಳಗೆ ಕಾಡುತ್ತೆ. ಹಾಗಾಗಿ ನಮ್ಮ ಪಕ್ಷ ಎರಡು ಹೋಳಾಗುವ ಬದಲು ಒಂದೇ ಇರಲಿ. ಜೊತೆಗೆ ಒಂದು ವರ್ಷದ ಮಟ್ಟಿಗೆ ಸಿಎಂ ಸಿದ್ದರಾಮಯ್ಯನವರ ಜಾಗದಲ್ಲಿ ಡಿ ಕೆ ಶಿವಕುಮಾರ್ ಅವರನ್ನು ಮುಖ್ಯಮಂತ್ರಿ ಮಾಡಲಿ. ಆ ಒಂದು ವರ್ಷದ ನಂತರ ಮತ್ತೆ ಒಪ್ಪಂದ ಮಾಡಿಕೊಂಡು ದಲಿತ ದಲಿತ ಸಮುದಾಯದವರಿಗೆ ಅಥವಾ ಲಿಂಗಾಯತ ಸಮುದಾಯ ಸಮುದಾಯದವರಿಗೆ ನೀವು ಮುಖ್ಯಮಂತ್ರಿ ಪಟ್ಟವನ್ನು ಕೊಡೋದಾದ್ರೆ ನಾವು ಡಿ ಕೆ ಶಿವಕುಮಾರ್ ಅವರನ್ನ ಮುಖ್ಯಮಂತ್ರಿಯಾಗಿ ಕಾಣಲು ಇಚ್ಛಿಸುತ್ತೇವೆ ಎನ್ನುವ ಒಪ್ಪಂದಕ್ಕೆ ಎನ್ನುವ ಒಪ್ಪಂದಕ್ಕೆ ಈಗಾಗಲೇ ದೊಡ್ಡ ಪ್ಲಾನ್ ಹೊಂದಿದ್ದಾರೆ. ಈ ಪ್ಲಾನ್ ಕೂಡ ಖರ್ಗೆ ಅವರು ಮುಂದೆ ಹೇಳಿದ್ದಾರೆ. ಅಂದ್ರೆ ಸಚಿವ ಸಂಪುಟದ ಆಪ್ತರು ಮಹಾದೇವಪ್ಪ ಆಗಿರ್ಬೋದು, ಪರಮೇಶ್ವರ್ ಆಗಿರ್ಬೋದು, ಜಾರಕಿಹೊಳಿ ಆಗಿರ್ಬೋದು ಮತ್ತು ಎಂ ಬಿ ಪಾಟೀಲ್ ಆಗಿರ್ಬೋದು, ಇವರೆಲ್ಲ ತಂಡ ಹೋಗಿ ಖರ್ಗೆ ಅವರ ಹತ್ರ ಒಂದೇ ಒಂದು ಒಪ್ಪಂದಕ್ಕೆ ಬೇಡಿಕೆ ಇಟ್ಟಿದೆ. ಅದು ಯಾವ್ದಂದ್ರೆ ಶಿವಕುಮಾರ್ ಅವರನ್ನ ಒಂದು ವರ್ಷ ಸಿಎಂ ಮಾಡಬಹುದು. ಎರಡ್ ಸಾವಿರದ ಇಪ್ಪತ್ತಾರರ ವೇಳೆಗೆ, ಡಿಸೆಂಬರ್ ವೇಳೆಗೆ ನಮ್ಮ ಆಪ್ತರಲ್ಲಿ ಯಾರನ್ನಾದರೂ ಒಬ್ಬರು ಮುಖ್ಯಮಂತ್ರಿಯಾಗಿ ನೀವು ಘೋಷಣೆ ಮಾಡಬೇಕು ಅಥವಾ ಆ ಒಪ್ಪಂದವನ್ನ ಡಿ ಕೆ ಶಿವಕುಮಾರ್ ಅವರ ಸಮ್ಮುಖದಲ್ಲಿ ಮಾಡಬೇಕು. ಈ ಹಿಂದೆ ಶಿವಕುಮಾರ್ ಮತ್ತು ಸಿದ್ದರಾಮಯ್ಯನವರ ನಡುವೆ ನಡೆದಂತ ಒಪ್ಪಂದ ಇದೆಯಲ್ಲ, ಅದು ಅದರಂತೆಯೇ ಈಗ ಮೊದಲು ಒಂದು ಒಂದು ವರ್ಷ ಡಿ ಸಿ ಎಂ ಆಗಿರುವಂತಹ ಶಿವಕುಮಾರ್ ಅವರು ಸಿ ಎಂ ಆಗುವ ಒಪ್ಪಂದ ಸಿ ಎಂ ಆಗಲಿ, ಆನಂತರ ಮುಖ್ಯ ಒಂದೂವರೆ ವರ್ಷ ಅಥವಾ ಒಂದು ಕಾಲು ವರ್ಷ ಉಳಿಯುತ್ತದಲ್ಲ, ಎಲೆಕ್ಷನ್ಗಿಂತ ಮೊದಲು ಆಗತ್ತಲ್ಲ, ಆ ಸಿ ಎಂ ಅವಧಿಯನ್ನ ನಮ್ಮ ಸಚಿವ ಸಂಪುಟದ ಆಪ್ತರಿಗೆ ಅಥವಾ ದಲಿತ ಸಮುದಾಯದವರಿಗೆ ಅಥವಾ ಕೆಳಮರ್ಗ ಕೆಳ ಮಧ್ಯಮದ ವರ್ಗದ ರಾಜಕೀಯ ನಾಯಕರಿಗೆ ನೀವು ಸಿಎಂ ಪಟ್ಟವನ್ನು ಕೊಡಬೇಕು ಎನ್ನುವ ಒಪ್ಪಂದವನ್ನು ಈಗಲೇ ಮಾಡಿದರೆ ನಾವು ಯಾವುದೇ ಕಾರಣಕ್ಕೂ ಶಿವಕುಮಾರ್ ಅವರು ಮುಖ್ಯಮಂತ್ರಿ ಆಗೋದಕ್ಕೆ ಅಡ್ಡಗಾಲನ್ನು ಹಾಕುವುದಿಲ್ಲ ಅನ್ನುವ ಒಪ್ಪಂದವನ್ನ ಒಪ್ಪಂದಕ್ಕೆ ಒಪ್ಪಂದ ಮಾಡಬೇಕು ಎನ್ನುವ ಒಂದು ಒಂದು ಕರಾರು ಒಕ್ಕಾದ ಒಂದು ಸಂದೇಶವನ್ನ ಅಥವಾ ಒಂದು ಸಂದೇಶವನ್ನ ಅಥವಾ ಒಂದು ರಿಪೋರ್ಟ್ ಅನ್ನ ಡಿ ಕೆ ಶಿವಕುಮಾರ್ ಅವರ ವಿರುದ್ಧವಾಗಿ ಖರ್ಗೆ ಅವರಿಗೆ ಸಿಎಂ ಸಚಿವ ಸಂಪುಟದ ಆಪ್ತರು ಈಗಾಗಲೇ ಕಳಿಸಿದ್ದಾರೆ. ಆ ಒಪ್ಪಂದದ ಆದರೆ ಆ ಒಪ್ಪಂದಕ್ಕೆ ಒಪ್ಪಿಕೊಂಡ್ರೆ ಮೊದಲ ವರ್ಷ ಅಂದ್ರೆ ಎರಡ್ ಸಾವಿರದ ಇಪ್ಪತ್ತೈದರ ಡಿಸೆಂಬರ್ ವೇಳೆಗೆ ಡಿ ಕೆ ಶಿವಕುಮಾರ್ ಅವರು ಮುಖ್ಯಮಂತ್ರಿಯಾಗಿ ಪದಗ್ರಹಣವನ್ನು ಹೊಂದ್ತಾರೆ. ಎರಡ್ ಸಾವಿರದ ಇಪ್ಪತ್ತಾರರ ವೇಳೆಗೆ ಡಿ ಕೆ ಶಿವಕುಮಾರ್ ಅವರು ಕೂಡ ಒಪ್ಪಂದದ ಪ್ರಕಾರ ರಿಸೈನ್ ಮಾಡಬೇಕಾಗತ್ತೆ. ಆ ನಂತರ ಸಚಿವ ಸಂಪುಟದ ಆಪ್ತರಿದ್ದಾರಲ್ಲ, ಅಂದ್ರೆ ಸಿಎಂ ಆಪ್ತರಲ್ಲಿ ಯಾರಾದರೂ ಒಬ್ಬರು, ಪರಮೇಶ್ವರ್ ಆಗಿರ್ಬೋದು, ಜಾರಕಿಹೊಳಿ ಆಗಿರ್ಬೋದು, ಎಂ ಬಿ ಪಾಟೀಲ್ ಆಗಿರ್ಬೋದು, ಎಚ್ ಕೆ ಪಾಟೀಲ್ ಆಗಿರ್ಬೋದು, ಮಹಾದೇವಪ್ಪ ಆಗಿರ್ಬೋದು, ಯಾರಾದರೂ ಒಬ್ಬರು ಸಮುದಾಯವನ್ನು ಗುರುತಿಸಿಕೊಳ್ಳುವಂಥ ಯಾರಾದರೂ ಒಬ್ಬರು ಮುಖ್ಯಮಂತ್ರಿ ಆಗುವುದರ ಸಂದೇಹವಿಲ್ಲ. ಹಾಗಾಗಿ ಅದೆಲ್ಲದರ ನಡುವೆ ಮಾರ್ಚ್ ಏಳರಂದು ಸಿಎಂ ಸಿದ್ದರಾಮಯ್ಯನವರ ಬಜೆಟ್ ಕೊನೆಯ ಬಜೆಟ್ ಆಗುತ್ತೆ ಅನ್ನೋದ್ರಲ್ಲಿ ಯಾವುದೇ ಸಂದೇಹ ಇಲ್ಲ. ಜೊತೆಗೆ ಎರಡ್ ಸಾವಿರದ ಇಪ್ಪತ್ತೈದು ಡಿಸೆಂಬರ್ ವೇಳೆಗೆ ಸಿಎಂ ಬದಲಾವಣೆ ಆಗ್ತಾರೆ. ಸಿಎಂ ಜಾಗದಲ್ಲಿ ಈಗಿನ ಡಿ ಸಿ ಎಂ ಆಗಿರುವಂತಹ ಡಿ ಕೆ ಶಿವಕುಮಾರ್ ಅವರು ಸಿಎಂ ಪಟ್ಟ ಅಲಂಕರಿಸುವುದರಲ್ಲಿ ಯಾವುದೇ ಸಂದೇಹವಿಲ್ಲ ಮತ್ತು ಈಗ ಸಿಎಂ ಆಗುವ ಆಸೆಯನ್ನ ಯಾರೂ ಕೂಡ ಸಿಎಂ ಆಪ್ತರು ಹೊಂದಿಲ್ಲ ಎನ್ನುವುದು ಕಟು ಸತ್ಯವಾದ ವಿಷಯವಾಗಿದೆ. ಇದಾಗಿತ್ತು ಈ ಹೊತ್ತಿನ ವಿಶೇಷ. ನೋಡ್ತಾ ಇರಿ Centre Point Kannada YouTube channel.